Hello, hi, welcome back welcome back to my channel ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು, ತುಂಬ ಸಮಸ್ಯೆ ಆಗಿರುವಂತಹ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಮತ್ತು ಆ್ಯಸಿಡಿಟಿ, ಎದೆ ಉರಿತ, ಅದಕ್ಕೆಲ್ಲ ಒಂದು ಒಳ್ಳೆ ಉಪಯೋಗವಾಗಿರುವಂಥ ರೆಮಿಡಿ. ಮತ್ತು ರೆಮಿಡಿ ಅಂತ ತೋರಿಸಲ್ಲ, ಇದು ಸಿಂಪಲ್ಲಾಗಿ ನೀವೇ ಮಾಡ್ಕೋಬೋದು. ಯಾವ ಥರ ನಾವು ಪಾಲಿಸ್ಬೇಕು. ತುಂಬ pregnancy ಯಲ್ಲಿ ಇದು ಮಾತ್ರ ತುಂಬಾ ಜಾಸ್ತಿ ಎಲ್ರಿಗೂ ಬರುವಂಥದ್ದು ಇದು ಗ್ಯಾಸ್ಟ್ರಿಕ್, ಎದೆ ಉರಿತ ಆಗಿರ್ಬೋದು, ಮತ್ತು ಗಂಟ್ಲ ಕೆರೆತ, ಮತ್ತು ಎಸಿಡಿಟಿ, ಹೊಟ್ಟೆ ಅಜೀರ್ಣ ಸಮಸ್ಯೆ, ಈ ಥರ ತುಂಬ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತೀರ. ಎಲ್ಲ ಪ್ರೆಗ್ನೆನ್ಸಿ ಲೇಡೀಸ್ಗೂ ಇದು ತುಂಬಾ ಬರುವಂತಹ ಪ್ರಾಬ್ಲಮ್ ಇದು. ಕೆಲವರಿಗೆ ಏನು ಮಾಡ್ಕೋಬೇಕು ಅಂತಲೇ ಗೊತ್ತಿರಲ್ಲ, ಸುಮ್ಮನೆ ಇರ್ತಾರೆ. ಮತ್ತು ನಾನು ಕೂಡ ಅದರಲ್ಲಿ ಒಬ್ಬಳು. ಫಸ್ಟೆಲ್ಲ ನನಗೇನು ಗೊತ್ತಾ ಗೊತ್ತಾಗ್ತಾ ಇರಲಿಲ್ಲ, ಇತ್ತೀಚೆಗೆಲ್ಲ ತಿಳ್ಕೊತಾ ಇದ್ದೀನಿ ಅಷ್ಟೇ. ಫಸ್ಟ್ pregnancy ಯಲ್ಲಿ ಏನು ಗೊತ್ತಾಗಲ್ಲ, ಸೆಕೆಂಡ್ ಪ್ರೆಗ್ನೆನ್ಸಿ ಈ ಥರ ಏನಾದರೂ ನಾವು ನೋಡ್ಕೊತ ಹೋದಾಗೆಲ್ಲ ಯಾರಾದರೂ ಏನಾರು ಹೇಳಿದರೆ ಮಾತ್ರ ಈ ರೀತಿ ಮಾಡಿ ಅಂದಾಗ ನಮಗೆ ಅದು ಗೊತ್ತಾಗುತ್ತೆ. ಇಲ್ಲಾಂದರೆ ಏನೂ ಗೊತ್ತಾಗಲ್ಲ. ಅದೇ ಸಮಸ್ಯೆಯಿಂದ ಬರೀ ಟ್ಯಾಬ್ಲೆಟು ಆ ಥರ ಎಲ್ಲ ತೊಗೊತ ಹೋಗ್ಬಿಡ್ತೀವಿ. ಅದಕ್ಕಂತಲೇ ಟ್ಯಾಬ್ಲೆಟ್ಗಳು ಕೊಟ್ಬಿಡ್ತಾರೆ. ನಾವು ಏನು ಮಾಡ್ತೀವಿ, ಅದಕ್ಕೆ ಅಡಾಪ್ಟ್ ಆಗಿಬಿಡ್ತೀವಿ. ಅದರಿಂದ ಬೇಡ, ಪ್ರಾಬ್ಲಮ್ ಅಂತಕ್ಕದ್ದೇನು ಇರಲ್ಲ, ಅದ್ರ ತಕ್ಕಂಗೆ ಡಾಕ್ಟರ್ಸ್ ಕೊಟ್ಟಿರ್ತಾರೆ, ಪ್ರಾಬ್ಲಮ್ ಏನೂ ಇರಲ್ಲ. ಬಟ್ ಟ್ಯಾಬ್ಲೆಟ್ಗೆ ಅಡಾಪ್ಟ್ ಆಗೋದು ಬೇಡ, ಮನೆಯಲ್ಲೇ ನಾವು ಯಾವ ರೀತಿ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು ಅಂತಂದೇಳಿ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆದರೆ ನೀವು ಎಲ್ಲಿ ಸ್ಕಿಪ್ ಮಾಡಬಾರ್ದು, ವೀಡಿಯೋನ ಕೊನೆ ತನಕ ನೋಡಬೇಕು. ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ವೀಡಿಯೋ ಇಷ್ಟ ಆಗಲಿಲ್ಲ ಅಂದರೆ ದಯವಿಟ್ಟು ನೀ ಏನು ಮಾಡೋಕ್ಕೆ ಹೋಗಬೇಡಿ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಆದರೆ ಬೇಡ ಅನಿಸಿದರೆ ಇಲ್ಲೇ ವೀಡಿಯೋ ಇಲ್ಲಿಗೆ ಸ್ಕಿಪ್ ಮಾಡಿ ಹೋಗ್ಬಿಡಿ ಅಂತ ನಾನು ಕೇಳ್ಕೊತೀನಿ, ಆಯಿತಾ? ಎಲ್ಲರೂ ಇಷ್ಟು ಮಾಡಿ ಅಂತ ಕೇಳ್ಕೊಂಡು ಬನ್ನಿ, ವೀಡಿಯೋದಲ್ಲಿ ಏನು ಅದಕ್ಕೆ ಸಮಸ್ಯೆ ಪರಿಹಾರ ಏನು ಅಂತ ತಿಳಿಸ್ಕೊಡ್ತೀನಿ. ನೀವು ಈಗ ಏನು ಮಾಡ್ತೀರಾ, ಒಂದು ಗ್ಲಾಸಲ್ಲಿ ಬಿಸಿನೀರು ಕಾಸ್ಕೋಬೇಕು. ಬಿಸಿನೀರು ಕಾಸ್ಕೊಂಡು ಈಗ ಓಮ್ ಕಾಳು ಅಂತ ಸಿಗುತ್ತೆ ಗೊತ್ತಾ? ಓಮ್ ಕಾಳು, ಅಜ್ವಾಯಿನ್ ಅಂತ ಹೇಳ್ತೀವಿ ನಾವು. ಮಗುಗೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಇದು ತುಂಬಾ ಉಪಯುಕ್ತ ಹೋಮ್ ಕಾಳು ಮತ್ತು ಅಜ್ವಾಯಿನ ಅಂತಾರೆ. ನೈಟ್ ಹೊತ್ತಲ್ಲಿ ಇದನ್ನು ಹೋಮ್ ಕಾಳು ಅಂತ ಕರಿಬೇಕು, ಅಜ್ವಾಯಿನ್ ಅಂತ ಕರಿಬಾರ್ದಂತೆ ಇದನ್ನು. ಅದು ಯಾಕೆ ಅಂತ ಕಾರಣ ಗೊತ್ತಿಲ್ಲ, ಬಟ್ ನಾವು ಕೇಳಿ ತಿಳ್ಕೊಬೇಕು. ಕೇಳ್ತೀವಿ, ಅವಾಗ ಏನಂತಿರುತ್ತೆ ದೊಡ್ಡವರು ಕೇಳಿದರೆ ನಿಮಗೆಲ್ಲ ಅದು ಮತ್ತೆ ಏನಂತ ಕೇಳ್ತೀನಂತ ಕೇಳೋರು ನಮ್ಮನ್ನು. ಹಂಗಾಗಿ ತಿಳ್ಕೊಳೋ ಅಂತ ತಿಳ್ಕೊಳಕ್ಕೆ ಹೋದರೆ ಹೇಳ್ತಾ ಇರಲಿಲ್ಲ. ಕೇಳೋ ಕೆಲವ್ರು ಹೇಳೋರು, ಇನ್ನು ಕೆಲವ್ರು ಹೇಳಲ್ಲ. ಹಾಗೆ ಈ ರೆಮಿಡಿಯನ್ನು ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಅದನ್ನೇನು ಕುದಿಸೋ ಅವಶ್ಯಕತೆ ಇಲ್ಲ. ಆ ಬಿಸಿನೀರಲ್ಲಿ ಒಂದು ಐದು ನಿಮಿಷ ನೆನೆ ಇಟ್ಟು ಅದನ್ನು ನೀವು ಮಲಗೋ ಕುಂತ್ ಮಲಗಿನ ಮುಂಚೆ ಆದರೂ ಕುಡಿದು ಮಲಗ್ಬೋದು. ಮತ್ತು ನೀವು ಊಟ ಆದಮೇಲೆ ಬೇಕಾದರೂ ಕುಡಿಬೋದು. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದನೂ ತುಂಬ ಬೇಗನೆ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಅದು ಗ್ಯಾಸ್ಟ್ರಿಕ್, ಎದೆ ಉರಿ ಸಮಸ್ಯೆ, ನಮಗೆ ರಕ್ತದ ಒತ್ತಡ ಏನಾದರೂ ಇದ್ದರೆ ತುಂಬಾ ಅದು ಸಾಲ್ವ್ ಮಾಡುತ್ತೆ. ಅದು ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು ಓಂಕಾಳು. ಆದರೆ ಅದನ್ನೇ ಅತಿ ಹೆಚ್ಚಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಅದು ತುಂಬ ಹೀಟನ್ನು ಆಗಿರುತ್ತೆ ಅದು. ಹಾಗಾಗಿ ಅದು ಎಷ್ಟು ಬೇಕೋ ಅಷ್ಟನ್ನೇ ಒಂದು ಅರ್ಧ ಸ್ಪೂನ್ ಸಾಕು. ಒಂದು ಅರ್ಧ ಸ್ಪೂನ್ ತೊಗೊಂಡು ಬಿಸಿನೀರು ಕಾಸ್ಕೊಂಡು ಆ ಬಿಸಿನೀರಿಗೆ ಅದನ್ನು ಒಂದು ಐದು ನಿಮಿಷ ನೆನೆಸ್ಬಿಟ್ಟು ಕುಡಿಯೋದ್ರಿಂದ ನಿಮ್ಗೆ ಗ್ಯಾಸ್ಟ್ರಿಕ್ ಸಮಸ್ಯೆ, ಎದೆ ಉರಿ, ಎದೆ ಬಡಿತ, ಈ ಗಂಟ್ಲು ಕೆರೆತ ಆಗಿರ್ಬೋದು, ಪ್ರತಿಯೊಂದೂ ನಿವಾರಣೆ ಆಗುತ್ತೆ. ಇದನ್ನು ಪ್ರೆಗ್ನೆಂಟ್ ಲೇಡೀಸ್ ಅಂತಲೇ ಏನಿಲ್ಲ, ಎಲ್ಲರೂ ಕೂಡ ಈ ರೆಮಿಡಿಯನ್ನು ಮಾಡ್ಕೋಬೋದು. ತುಂಬಾ ಒಳ್ಳೆಯದಿದು, ಯಾವುದೇ ಸೈಡ್ ಎಫೆಕ್ಟ್ ಏನಿಲ್ಲ. ಮಗು ಕೂಡ ಯೂಸ್ ಮಾಡ್ತಾರೆ ಇದನ್ನು. ತಾಯಂದರು ತಿಂದು ಮಗುಗೆ ಹೊಟ್ಟೆಗೆ, ಈಗ ಮಕ್ಕಳಿಗೆ ಹೊಟ್ಟೆ ಎಲ್ಲ ಕಟ್ತಾ ಇರುತ್ತಲ್ಲ, ಅದನ್ನು ತಿಂದುಬಿಟ್ಟು ಬಾಯ್ ತಾಯಿನೇ ತಿಂದು ಹೊಟ್ಟೆಗೆಲ್ಲ ಒರೆಸ್ಬೇಕು. ಹೊಟ್ಟೆಗೆ, ಗೆಜ್ಜಿಗೆ ಏನಾದರೂ ಕಾಲ್ಮಡಿ ಸಮಸ್ಯೆ ಏನಾದರೂ ಇದ್ದರೆ ಅದು ಬರ್ದೇ ಇದ್ದಾಗ ಅದು ಕಂಟ್ರೋಲ್ ಮಾಡುತ್ತಂತಲೇ ಹೇಳ್ಬೋದು. ಯಾವುದೋ ಟ್ಯಾಬ್ಲೆಟ್ಗೆ ಅಡಾಪ್ಟ್ ಆಗೋದಕ್ಕಿಂತ ಈ ರೀತಿ ಮನೆಯಲ್ಲೇ ಕೂಡ ಈ ರೀತಿ ಮಾಡ್ಕೊಳೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ನೀವು ಉಂಡ ಮೇಲೆ ಊಟ ಮಾಡಿರ್ತೀರಲ್ವ, ಊಟ ಮಾಡಿದ ಮೇಲೆ ಒಂದು ನಾಲ್ಕು ಕಾಳು ಹಾಕ್ಕೊಂಡು ಅಗಿದು ತಿನ್ನೋದ್ರಿಂದನೂ ಅದರಿಂದನೂ ನಿಮ್ಮ ಜೀರ್ಣ ಸಮಸ್ಯೆ, ಹೊಟ್ಟೆ ಭಾರ ಆಗುವಂಥದ್ದು ಪ್ರತಿಯೊಂದೂ ಇದು ಕಡಿಮೆ ಮಾಡ್ತಾ ಹೋಗುತ್ತೆ. ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ರೆಮಿಡಿಯನ್ನು ನೀವು ಒಂದ್ಸಲ ಟ್ರೈ ಮಾಡಿ. ಏನು ದೊಡ್ಡದಾಗೇನಿಲ್ಲ, ಒಂದು ಐದು ನಿಮಿಷ ಬಿಸಿನೀರು ಕಾಸ್ಕೊಂಡು ನೀವು ಐದು ನಿಮಿಷ ನೆನೆ ಇಟ್ಬಿಟ್ರೆ ಆರಾಮ್ಸೆ ಕುಡಿಬೋದು. ನಿಮಗೆ ಯಾವಾಗ ಹೊಟ್ಟೆ ಭಾರ ಅನಿಸುತ್ತೋ, ಯಾವಾಗ ಎದೆ ಉರಿ, ಗ್ಯಾಸ್ಟ್ರಿಕ್ ಥರ ನಿಮಗೆ ತೇಗ್ ಬರ್ತಾ ಇರುತ್ತೋ ಆ ಟೈಮ್ನಲ್ಲಿ ಇದನ್ನು ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದನೇ ತುಂಬ ಒಳ್ಳೆಯದಂತಲೇ ಹೇಳ್ಬೋದು. ಹಾಗೆ ನೀವು ಇದನ್ನೇ ಜಾಸ್ತಿ ಮಾಡ್ಕೊಳಕ್ಕೆ ಹೋಗಬೇಡಿ, ಅದರಿಂದ ಸೈಡ್ ಎಫೆಕ್ಟು ಜಾಸ್ತಿ ಆಗೋದ್ರಿಂದ ಉಷ್ಣತೆ ಜಾಸ್ತಿ ಇದಾಗುತ್ತೆ. ಹಂಗಾಗಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಮತ್ತು ಮಗುಗೂ ಒಳ್ಳೆಯದು, ಅದಕ್ಕೆ ಜಿ ಆರೋಗ್ಯಕರವಾಗಿ ಜೀರ್ಣ ಸಮಸ್ಯೆ ಅದಕ್ಕೂ ಏನಾದರೂ ಆ ರೀತಿ ಆಗೋದಿದ್ದರೆ ತಡೆಗಟ್ಟುವಂಥ ಪ್ರಯತ್ನ ಕೂಡ ಮಾಡುತ್ತೆ, ಮಗು ಆರೋಗ್ಯವಾಗಿ ಬೆಳೆಯುತ್ತೆ. ತುಂಬಾ ಒಳ್ಳೆಯದು. ಈ ರೀತಿ ಪ್ರಾಬ್ಲಮ್ಗಳನ್ನು ಯಾರಾದರೂ ಫೇಸ್ ಮಾಡ್ತಾಯಿದ್ರೆ ಇದು ತುಂಬ ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಈಗ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಪೂರ್ತಿ ಕೊನೆ ತನಕ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಓಕೆನಾ? ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.